ದೊಡ್ಡ ಫ್ರೆಂಡ್ಸ್ ಇದು ಮರಿಯಣ್ಣನಪಾಳ್ಯ ಮುಖ್ಯ ರಸ್ತೆ ಇದು ಮರಿಯಣ್ಣನಪಾಳ್ಯ ಮುಖ್ಯ ರಸ್ತೆಯಲ್ಲಿ ಶ್ರೀ ಮಂಜುನಾಥ ಗ್ರ್ಯಾಂಡ್ ಅಂತ ಒಂದು ಹೊಸ ಹೋಟೆಲ್ ಓಪನ್ ಆಗಿದೆ ಮರಿಯಣ್ಣಪಾಳ್ಯ ಆಗಿದೆ ಅಂದರೆ ಮರಿಯನ್ನಪಾಳ್ಯ ಚರ್ಚಿಂದ ಹಾಗೆ ಸ್ವಲ್ಪ ಮುಂದೆ ಬಂದರೆ ಅಂದರೆ ನೀವು ವೀರಣ್ಣಪಾಳ್ಯ ಕಡೆಯಿಂದ ಬಂದರೆ ನೀವು ಮರಿಯಣ್ಣಪಾಳ್ಯ ಕಡೆ ಬರ್ತೀವಿ ಚರ್ಚ್ ಸಿಗುತ್ತೆ ಚರ್ಚ್ ನಂತರ ನಿಮಗೆ ಹೋಗ್ತಾನೆ ಅಮೃತಹಳ್ಳಿ ಕಡೆ ಹೋಗ್ತಾನೆ ಲೆಫ್ಟಲ್ಲಿ ಮಂಜುನಾಥ ಗ್ರ್ಯಾಂಡ್ ಅಂತ ಒಂದು ಹೊಸ ಹೋಟೆಲ್ ಆಗಿದೆ ಅದು ಅತ್ಯಂತ ಆಧುನಿಕ ಶೈಲಿಯ ಈ ಹೋಟ್ಲು ಇಲ್ಲಿ ನಿಮಗೆ ಎಲ್ಲ ರೀತಿ ಶುಚಿ ರೀತಿಯಾದ ಆಹಾರಗಳು ಮತ್ತು ನಮ್ಮ ಕನ್ನಡ ಶೈಲಿಯ ಕರ್ನಾಟಕ ಶೈಲಿಯ ಕರಾವಳಿ ಶೈಲಿಯ ಬೆಂಗಳೂರು ನಾರ್ತ್ ಇಂಡಿಯಾ ಚೈನೀಸ್ ಎಲ್ಲ ಶೈಲಿಯ ಒಂದು ಶುಚಿ ಮತ್ತು ರುಚಿಯಾದ ಆಹಾರ ಕೈಗೆಟುವ ಬೆಲೆಯಲ್ಲಿ ಇಲ್ಲಿ ಕೊಡ್ತಾ ಇದ್ದಾರೆ ಇದು ಅತ್ಯಂತ ಜನನಿಬಿಡವಾದ ರಸ್ತೆ ರಸ್ತೆ ಮದ್ಯನಪಾಳಿ ಗೊತ್ತಿ ಮಂಜುನಾಥ ಈ ಕರಾವಳಿ ಭಾಗದವರು ಈ ಹೋಟೆಲ್ ನಡೆಸ್ತಾ ಇದ್ದಾರೆ ಇದು ಇದು ನೂತನವಾಗಿ ಓಪನ್ ಆಗಿದೆ ಹೋಟೆಲು ಮತ್ತು ಹೋಟ್ಲಲ್ಲಿ ತುಂಬ ಗಾಳಿ ಬೆಳಕಿದೆ ಲೈವ್ ಟಿಚನ್ ಇದೆ ರುಚಿ ರುಚಿ ಊಟಗಳು ಅದೇ ಮಂಜುನಾಥ ಗ್ರ್ಯಾಂಡ್ನ ಒಂದು ದೃಶ್ಯ ದೃಶ್ಯನೇ ಇತ್ತೀಚಿನ ದಿನಗಳಲ್ಲಿ ಜನ ರುಚಿ ರುಚಿಯನ್ನು ಆದ ಆಹಾರ ಹುಡ್ತಾ ಇದ್ದಾರೆ ಅಲ್ಲಿನ ಹೋಟೆಲ್ಗಳು ತುಂಬ ದೃಶ್ಯನೇ ಚೇಂಜ್ ಆಗಿದೆ ಇದು ನೋಡಿ ಒಂದೇ ಹೋಟೆಲಲ್ಲಿ ಚೈನೀಸ್ ಇದೆ ಇಲ್ಲಿ ಮಂಜುನಾಥ ಗ್ರಾಂಡ್ ಚೈನೀಸ್ ಇದೆ ನಾರ್ತ್ ಇಂಡಿಯನ್ ಇದೆ ಅಂತ ಕಾಂಪ್ರೆ ಇದೆ ಸೌತ್ ಇಂಡಿಯನ್ ಇದೆ ಮತ್ತು ಟೀ ಕಾಫಿ ಮತ್ತು ಜ್ಯೂಸ್ ಕೌಂಟ್ರ್ಗಳು ಐಸ್ ಕ್ರೀಮು ಪಾವ್ಬಾಜಿ ಎಲ್ಲವೂ ಇದೆ ಈ ಥರ ಜನ ಯಾವ ಒಂದೇ ಪಾಯಿಂಟಲ್ಲಿ ಎಲ್ಲ ರೀತಿಯ ಆಹಾರಗಳು ಸಿಗುತ್ತೆ ದೊಡ್ಡವರು ದೊಡ್ಡವ್ರ ಒಂಥರ ಆಹಾರ ತಿಂದರೆ ಒಂಥರ ಆಹಾರ ಬೇಕಾಗುತ್ತೆ ಮತ್ತು ಹಿರಿಯರು ಒಂಥರ ಅದು ಎಲ್ಲ ರೀತಿಯ ಸಾಂಪ್ರದಾಯಿಕ ಆಹಾರಗಳು ನೋಡಿ ಉಪ್ಪಿನ ವಡೆ ಇದೆ ರವಾ ವಡೆ ಇದೆ ಮದ್ದೂರು ಅಡೆ ಮಂಗಳೂರು ಗೋಬಿ ಗೋಲಿ ಬಗ್ಗೆ ಮೊಸರು ವಡೆ ಅವಲಕ್ಕಿ ಇದೆ ಅವಲಕ್ಕಿ ಮೊಸ್ತ್ರಿದೆ ವಡೆ ಈ ಥರ ವೆರೈಟಿ ವೆರೈಟಿ ಆಹಾರಗಳನ್ನು ಲೈವ್ ಕಿಚನ್ ಇದೆ ನೋಡಿ ಮಂಜುನಾಥ ಗ್ರಹಣ ಸ್ಪೆಷಲ್ ಅಂದರೆ ಲೈವ್ ಕಿಚನ್ ಇದೆ ಎಲ್ಲ ಲೈವ್ ಆಗೇ ನೀವು ನೋಡ್ಬೋದು ಏನೇನು ತಯಾರು ಮಾಡ್ತಾರೋ ಅಂತ ಎಲ್ಲ ಕ್ಲೀನಾಗಿ ನೀಟಾಗಿ ಇದ್ದಾರೆ ಯಾವುದೇ ಮುಚ್ಚಿಮಾರಿ ಎಲ್ಲ ಪ್ರತಿಯೊಂದು ಲೈವ್ ಕಿಚನಲ್ಲೇ ಮಾಡ್ತಾರೆ ದೇವಸ್ಥಾನ ಇರ್ತಾರೆ では ಗ್ರ್ಯಾಂಡ್ ಹೋಟ್ನ ನಮ್ಮದು ಮೆನು ಕಾರ್ಡ್ ನೀವು ನೋಡಲೇಬೇಕು ಇಲ್ಲಿ ಏನೆಲ್ಲ ವಿಶೇಷ ಫುಡ್ಗಳಿವೆ ತಿಂಡಿಗಳಿವೆ ಅಂತ ಒಂದು ನೋಡಬೇಕಾಗತ್ತೆ ನೋಡಿ ಇದೊಂದು ಅವರ ತಿಂಡಿಗಳ ಪ್ರದರ್ಶನ ಮಾಡಿದೆ ವೈವಿಧ್ಯಮಯವಾದ ತಿಂಡಿ ಇದೆ ನೋಡಿ ಇದೊಂದು ಆನಿಯನ್ ದೋಸೆ ಈರುಳ್ಳಿ ದೋಸೆ ಇದೆ ವೆಜಿಟೇಬಲ್ ದೋಸೆ ತರಕಾರಿ ದೋಸೆ ಇದೆ ನೋಡಿ ಇದು ಪನ್ನೀರ್ ದೋಸೆ ಪನ್ನೀರ್ ದೋಸೆ ಇದೆ ನೋಡಿ ಇದು ನೀರು ದೋಸೆ ರಾಗಿ ದೋಸೆ ಅಂತ ಇಪ್ಪತ್ತಿನ ಮಾಡಿದ ಮಸಾಲೆ ದೋಸೆ ಇದೆ ಈ ಮಸಾಲೆ ದೋಸೆ ಓಪನ್ ಬಟರ್ ಮಸಾಲ ದೋಸೆ ಇದೆ ನೋಡಿ ರವಾ ಹೋನಿಯನ್ ದೋಸೆ ಇದೆ ಎಣ್ಣೆ ಮಸಾಲ ದೋಸೆ ಇದೆ ಕೆಲಾವಿದೆ ಬಿಸಿಬೇಳೆ ಭಾತಿದೆ ವಾಂಗಿ ಇದೆ ರವೆ ಇಡ್ಲಿ ಚೌಚೌ ಭಾತು ಇಡ್ಲಿ ವಡ ದೋಸೆ ಬಾಜಿ ನೋಡಿದು ಕ್ಯಾರೆಟ್ ಅಲ್ಲ ಒಂದು ಕ್ಯಾರೆಟ್ ಇರುವ ಇದು ಹಾಲುಬಾಯಿ ಅಂತ ಇದು ಒಂಥರ ವಿಶೇಷವಾದ ಸ್ವೀಟ್ ಇದು ರವಾ ಲಡ್ಡು ಇದೆ ಬೇಳೆ ಹೋಳಿಗೆ ಇದೆ ನಂತರ ಕೊಕೋನಟ್ ಕಾಯಿ ಹೋಳಿಗೆನೂ ಇದೆ ಇದು ಬನ್ಸ್ ಇದೆ ಬಿಟ್ಟು ಮತ್ತು ಅವಲಕ್ಕಿ ಇದೆ ಪುಡಿ ಇಡ್ಲಿ ಇದೆ ಇಡ್ಲಿ ಕರ್ಡ್ ವಡೆ ಇದೆ ಶೋಚ ಇದೆ ಮತ್ತು ಈ ಥರ ವೆರೈಟಿ ವೆರೈಟಿ ದೋಸೆ ಇದೆ ಅಲ್ಲೊಂದು ದೊಡ್ಡ ದೋಸೆ ಪೇಪರ್ ಮಸಾಲೆ ದೋಸೆ ಇದೆ ಇಷ್ಟೆಲ್ಲ ವೆರೈಟೀಸ್ ಜನರ ರುಚಿಗೆ ತಕ್ಕಂತೆ ಮತ್ತು ಎಲ್ಲ ವಯೋಮಾನದವರು ತಿನ್ನಬಹುದಾದ ಒಂದು ಫುಡ್ ಐಟಮ್ ಇಟ್ಟಿದ್ದಾರೆ ಕರಾವಳಿದು ಇದೆ ಬೆಂಗಳೂರದು ನಾರ್ತ್ ಇಂಡಿಯಾದ ಇಲ್ಲಿ ನಮ್ಮ ಕರ್ನಾಟಕದ ಫುಡ್ಡು ಸ್ಟೈಲನ್ನು ಇಟ್ಟಿದ್ದಾರೆ ಒಂದು ಆಧಾರದ ಪ್ರಕಾರ ಕರ್ನಾಟಕದಲ್ಲಿ ಎರಡು ಸಾವಿರಕ್ಕೂ ಅಧಿಕ ವೆರೈಟಿಯ ಫುಡ್ಗಳಿವೆ ಎರಡು ಸಾವಿರ ವೆರೈಟಿ ಅದು ಕರಾವಳಿ ಸ್ಟೈಲೇ ಒಂದು ಕಡೆ ಆದರೆ ಮಂಗಳೂರು ಬೆಂಗಳೂರು ಮಲೆನಾಡು ಬಯ್ಸೀಮೆ ಕಡೆ ಸ್ಟೈಲೆ ನೋಡಿ ಅದರಲ್ಲಿ ಇವರು ಆಯ್ದ ಕೆಲವು ಟಾಪ್ ಇಲ್ಲಿ ಗ್ರಾಹಕರಿಗೆ ಬಟ್ತಾ ಇದ್ದಾರೆ ಗ್ರಾಹಕರು ಇವರ ಸೇವೆಯಿಂದ ತುಂಬ ಖುಷಿಪಟ್ಟಿದ್ದಾರೆ ಇದು ಮಂಜುನಾಥ ಗ್ರ್ಯಾಂಡ್ ಹೋಟೆಲ್ನ ವಿಶೇಷ ಮೆನ್ಯೂ ಕಾರ್ಡು ಒಮ್ಮೆ ನೀವು ಭೇಟಿ ಮಾಡಬೇಕು ಇಲ್ಲಿಯ ರುಚಿಯಾದ ಕ್ಯಾರೆಟ್ ಹಲ್ವಾ ಹಾಲುಬಾಯಿ ಅಂತ ವಿಶೇಷವಾದ ಕರಾವಳಿ ಸಹಿತ ಬಂತು ಚಿಟ್ಟು ಹೋಲಕ್ಕಿ ಇದನ್ನೆಲ್ಲ ಒಂಥರ ಸಿಗಬೇಕಾಗುತ್ತೆ ಎಲ್ಲ ರೀತಿ ಬಾಯಿಗೆ ನೀರು ಉಳಿಸುವಂಥ ರೀತಿ ರೀತಿಯಾದ ಫುಡ್ಗಳನ್ನು ನೀವು ಇದು ಮತ್ತು ಕಿಚನ್ ಓಪನ್ ಕಿಚನ್ ಇದೆ ಎಲ್ಲ ಪಾರದರ್ಶಕವಾಗಿದೆ ಅತ್ಯಂತ ಶುದ್ಧವಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದಾರೆ ಕ್ಲೀನ್ ಸ್ವಚ್ಛತೆಗೆ ಮತ್ತು ಸ್ವಚ್ಛ ಪರಿಸರ ಇದೆ ಗಾಳಿ ಬೆಳಕು ತುಂಬ ಚೆನ್ನಾಗಿದೆ ಈ ಹೋಟ್ಲಲ್ಲಿ ನೋಡಿ ಈ ಥರ ಒಂದು ಹೆಚ್ಚರ ಸ್ನೇಹಿ ಆದ ಹೋಟೆಲ್ ಇದೆ ಮಂಜುನಾಥ ಅಂದರೆ ಯಾವ ಥರ ಚೆನ್ನಾಗಿದೆ ಟೇಸ್ಟಿಯಾಗಿದೆ ಚೆನ್ನಾಗಿದೆ ನೀವು ರೆಗ್ಯುಲರ್ ಬರ್ತೀರಾ ಅಥವಾ ಹೇಗೆ ಏನು ವರ್ಕ್ ಮಾಡ್ತಾ ಇರೋದು ಇಲ್ಲಿ ಮಾನ್ಯ ತರ್ತದೆ ವರ್ಕ್ ಮಾಡಿದೆ ಹಾಂ

मसाल दोसा दोसा यू लाइक कर्नाटका फूड विच पुडू मोर लाइक इन सऊथ इंडिया इंडिया इडली वडा लेमन राइस लेमन राइस हां लेमन राइस चाहिए ओके ओके गुड ना? विवेक सिंह ओके सर वुड यू लाइक हेयर दिस ऑर्डर अंजना आई टोल्ड यू द लेमन राइस वगैरह यू कन्न एवरीडे आई कम नेगला यस एवरीडे वी केम हियर हैव दिस प्राइस वाइज सर्विस यस इटस अफोर्डेबल इट गुड

ಹೊ ಅನಿಸುತ್ತೆ ಅಲ್ಲಿ ಪುಟ್ಟ ನನ್ನ ಹೆಸರು ಹರೀಶ್ ಅಂತ ನಾನು ಸುಮಾರು ಇವರು ಹೋಟ್ಲ್ಗಳಲ್ಲಿ ಮೊನ್ನೆ ಒಂದು ತಿಂಗಳ ಹಿಂದೆ ಓಪನ್ ಆಗಿದ್ದು ಹೊಸನಾಗಿ ಓಪನ್ ಆಗಿದೆ ಬಹಳ ಕ್ಲೀನಾಗಿ ನೀಟ್ನೆಸ್ಸು ಬೆಂಗಳೂರಲ್ಲಿ ನೋಡೋ ಅಂಥದ್ದು ನೀಟ್ನೆಸ್ಸು ಇಂಪಾರ್ಟೆಂಟು ನೀಟಾಗಿದ್ದ ಅಂದರೆ ಜನ ತಾನಾ ತಾನೇ ಗ್ರಾಹಕರು ಹುಡ್ಕೊಂಡು ಬರ್ತಾ ಇದ್ದಾರೆ ಆಮೇಲೆ ಇಲ್ಲಿ ಬಂದ್ಬಿಟ್ಟು ವಿಶೇಷವಾಗಿ ಬೆಳಗ್ಗೆ ಇಂಥ ಕಾಫಿ ಇಂಥ ಸಾಯಂಕಾಲ ನೀವು ನೈಟು ಡಿನ್ನರ್ ಹೊರ್ಗೂ ತುಂಬ ಚೆನ್ನಾಗಿರೋ ಐಟಮ್ ಸಿಗ್ತಾ ಇರುತ್ತೆ ಇಲ್ಲಿ ಬೆಳಿಗ್ಗೆ ಕಾಫಿಯಿಂದ ಹಿಡಿದು ಸಾಯಂಕಾಲವರೆಗೂ ಡಿನ್ನರ್ವರೆಗೂ ಅಂದರೆ ಇವ್ನ ಲೆಕ್ಕ ಹಾಕೊಳ್ಳಿ ಸುಮಾರು ಐಟಮ್ಗಳು ನೀವು ಇಷ್ಟು ಬೇಕಾದರೂ ನೋಡಿ ಲೀಸ್ಟ್ ಇದೆ ಈ ಲೀಸ್ಟ್ನಲ್ಲಿ ಇಷ್ಟೊಂದು ಐಟಮ್ಗಳು ಇಷ್ಟೊಂದು ಐಟಮುನು ಎಲ್ಲ ಚೆನ್ನಾಗಿರೋ ಅಂಥವೇ ಅದೊಂದೇ ಅಲ್ಲ ನೋಡಿ ಸುಮಾರು ಐಟಮ್ ಇದು ರೇಟ್ ಬಗ್ಗೆ ಏನು ಹೇಳ್ತೀರಿ ಇದು ಐಟಮ್ ರೇಟ್ ಎಲ್ಲ ರೇಟು ರೀಸನೇಬಲ್ ಆಗಿದೆ ಸರ್ ನೂರು ರೂಪಾಯಿಗೆ ಒಂದು ಲಂಚ್ ಸಿಗುತ್ತೆ ಅಂದರೆ ನೀವು ಲೆಕ್ಕ ಹಾಕೊಳ್ಳಿ ಹೋಳಿಗೆ ಊಟ ಸಿಹಿ ಊಟ ನೀವು ಹಬ್ಬದ ಊಟ ಮಾಡಬೇಕಾದರೂ ದಯವಿಟ್ಟು ಇಲ್ಲಿ ಒಂದು ಭೇಟಿ ಕೊಡಿ ಭೇಟಿ ಕೊಟ್ಟು ನಿಮ್ಮೇ ಒಪಿನಿಯನ್ ನೀವು ಹೇಳ್ಕೊಬೋದು ಬೇಕಾದ್ರೆ ನಿಮ್ಮ ಫ್ಯಾಮಿಲಿ ಸಮೇತ ಬಂದು ಇಲ್ಲಿ ಹಬ್ಬದ ಊಟ ಮಾಡ್ಬೋದು ಒಂದು ನೂರು ರೂಪಾಯಿಗೆ ಹಬ್ಬದ ಊಟ ಸಿಗುವಂಥ ವಾತಾವರಣ ಇದರಲ್ಲಿ ಈ ಇಂಥ ಬೆಂಗಳೂರಲ್ಲಿ ಕಾಸ್ಟ್ಲಿ ದುನಿಯಾದಲ್ಲಿ ನಿಮಗೆ ನೂರು ರೂಪಾಯಿಗೆ ಕೇವಲ ನೂರು ಎಷ್ಟು ಕಡೆ ನೂರು ಅನ್ನ ಸಾಮರ್ ಸಿಗಲ್ಲ ಹಾಗಾಗಿ ಇಲ್ಲಿ ಸಿಗುತ್ತೆ ಹಬ್ಬ ದೊಡ್ಡ ಸಿಗುತ್ತೆ ಅಂದರೆ ಬಹಳ ನೀವು ಎತ್ತು ಫ್ಯಾಮಿಲಿ ಸಮೇತ ಬಂದು ಇದು ಸ್ವೀಕರಿಸ್ಬೇಕಂತ ಒಂದು ನಾವು ಕೇಳ್ಬಂದ್ವಿ ರುಚಿಯೂ ತುಂಬ ಚೆನ್ನಾಗಿ ರುಚಿ ರುಚಿಯಾಗಿದೆ ಅಲ್ಲಿ ಬೇಕಾದ್ರೆ ನೋಡ್ಬೋದು ಇನ್ನೆಲ್ಲಾನು ಒಂದು ಒಳ್ಳೆ ಹಿಡಿಯೋ ನೀವು ಆ ಕಡೆ ಸಮಿತಿ ಎಷ್ಟು ಕೀಲ್ ಆಗಿದೆ ವಿಶ್ಲೇಷಾಗಿದೆ ಎಲ್ಲಾನು ಮತ್ತು ಆಗಿರ್ತಾರೆ ಆಮೇಲೆ ಯೂನಿಫಾರ್ಮ್ ಕೂಡ ಖರ್ಚು ವರ್ಷವಾಗಿ ಟೇಬಲ್ ಆಗಿರ್ಬೋದು ನೀರಾಗಿರ್ಬೋದು ಪುಡಿ ಅಂತ ಇದೇ ಆಗಿರ್ಬೋದು ಎಲ್ಲ ಸ್ವಚ್ಛವಾಗಿದ್ದಾವೆ ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಮಂಜುನಾಥ ಇನ್ನು ಸ್ಪೆಷಲ್ ಐಟಮ್ ಅಂದರೆ ನೋಡಿ ಸ್ಯಾಂಡ್ವಿಚ್ ಇದೆ ನಾರ್ತ್ ಮೀಲ್ಸ್ ನಾರ್ತ್ ಮೀಲ್ಸ್ ಇದೆ ಈ ಥರ ಊಟ ಹೋಗ್ತಾರೆ ಸೌತ್ ಮೀನ್ಸ್ ಸೌತ್ ಮಿಲ್ಸಲ್ಲಿ ಈ ಥರ बटर्जामीन हईदराबादानी रेडिए मोगला बिर्यी लेम कपड़े रई कबा रु कबाब तरकारी प्रभाव फ्रैड रईस पनीीर बिर्यी मंजुनाथ ग्रैंड स्पेशल बिरयानी अभी मंजुनाथ ग्रे स्पेशल बिर्यी ಇದು ಹಾಂಗ್ಕಾಂಗ್ ನೋಡಲ್ಸ್ ಹಾಂಗ್ಕಾಂಗ್ ನೋಡಲ್ಸ್ ರಾಯೋ ವೆರೈಟೀಸ್ ಐಟಮ್ಗಳು ಇದೆಲ್ಲ ತಿಂಡಿ ಉಪಹಾರಗಳು ಊಟ ಮತ್ತು ವಿಶೇಷ ಭೋಜನ ಇದರ ವ್ಯವಸ್ಥೆ ಮಾಡಿದೆ ಗ್ರಾಹಕರ ಹೆಚ್ಚಿಗೆ ತಕ್ಕಂಥ ಎಲ್ಲ ಆಹಾರ ಪದಾರ್ಥಗಳಲ್ಲಿ ಸಿಗ್ತಾರೆ ಲ್ಲಿ ಎಲ್ಲ ವೆರೈಟಿ ಶಾಪ್ ಗ್ರಾಹಕರು ಈ ಹೋಟೆಲ್ ಬರ್ತಾ ಇರುತ್ತೆ ಮಂಜುನಾಥ ಗ್ರ್ಯಾಂಡ್ ಸ್ವೀಟ್ ಕೌಂಟ್ರೆಸ್ ಇದು ಜ್ಯೂಸ್ ಕೌಂಟರ್ ಎಲ್ಲ ವೆರೈಟಿ बेलपुरी खानी पाबाज नॉर्थ इंडिया यहाँ Let's play. Okay.